Pabbajitena abhiṇhaṃ paccavekkhitabbaṃ. Ime kho bhikkhave dasa dhammā pabbajitena abhiṇhaṃ paccavekkhi.
Okay, ನಮೋ ಬುದ್ಧಾಯ. ಸೊ ಈ ಕಾರ್ಯಕ್ರಮವನ್ನ ಸೊ ಕಠಿಣ ಚೀವರ ಅಂತ ಕರೀತಾರೆ. ಕಠಿಣ ಹೆಸರಿಗೆ ಪದಕ್ಕೆ ಅನುಗುಣವಾಗಿನೇ ಕಠಿಣ ಅಂದ್ರೆ ಇದರಲ್ಲಿ ಕಠಿಣ ಪರಿಶ್ರಮದಿಂದ ಭಿಕ್ಷುಗಳು 3 ತಿಂಗಳ ವರ್ಷಾವಾಸವನ್ನು ಸಂಪೂರ್ಣಗೊಳಿಸಿರ್ತಾರೆ. ಅಂತಹ ಭಿಕ್ಷುಗಳಿಗೆ ಈ ಉಪಾಸಕರು ಕೂಡ ಕಠಿಣವಾಗಿ ತನ್ನ ಪರಿಶ್ರಮವನ್ನು ವ್ಯಕ್ತಪಡಿಸಿ ಸಂಕಲ್ಪದೊಂದಿಗೆ ಈ ಬಟ್ಟೆಯನ್ನ ನೂಲನ್ನ ಮಾಡಿ, ನೂಲಿನಿಂದ ಬಟ್ಟೆಯನ್ನಾಗಿ ನೇಯ್ದು ಆ ಬಟ್ಟೆಯಿಂದ ನಾವು ಭಿಕ್ಷುಗಳು ಹಾಕ್ತಕ್ಕಂತ ಈ ಚೀವರವನ್ನ ತಯಾರು ಮಾಡಿ ನಾಳೆ ಬೆಳಿಗ್ಗೆ ಒಳಗಡೆ ಇದನ್ನೆಲ್ಲವನ್ನ ಮಾಡಿ ಭಿಕ್ಷು ಸಂಘಕ್ಕೆ ಕೊಡ್ತಕ್ಕಂಥದ್ದು. ಇದು ಭಗವಾನ್ ಬುದ್ಧರಿಂದ ಆ ಕಾಲದಿಂದ ಕೂಡ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಸೊ ಸಹಜವಾಗಿ ಭಾರತದಲ್ಲಿ ಈ ಈಶಾನ್ಯ ರಾಜ್ಯಗಳನ್ನು ಹೊರತುಪಡಿಸಿದ್ರೆ ಇದೆಲ್ಲ ಕಡಿಮೆ ಇತ್ತು. ಬಟ್ ಇಲ್ಲಿ ಮಹಾಬೋಧಿ ಸಂಸ್ಥೆಯವರು ಸೊ ಇದರ ಈ ಎಲ್ಲ ದೇಶದಾದ್ಯಂತ ಇವರಿಗೆ ಶಾಖೆಗಳೆಲ್ಲ ಇರೋದ್ರಿಂದ ಇಲ್ಲಿ ಎಲ್ಲ ದೇಶದ ಮತ್ತೆ ವಿದೇಶದಿಂದ ಬೌದ್ಧರಾಗಿರ್ತಕ್ಕಂಥವ್ರು ಮತ್ತೆ ಯಾರೆಲ್ಲ ಬೌದ್ಧರು ಅಲ್ಲದೆ ಇರ್ತಕ್ಕಂಥ ಒಲವಿರ್ತಕ್ಕಂಥವ್ರು ಕೂಡ ಬಂದು ಇದನ್ನು ಕಲಿದು ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗ ಎಲ್ಲರೂ ಕೂಡ ಅದನ್ನ ಕಲಿತಿದ್ದಾರೆ. ಸಾಮಾನ್ಯ ಜನ ಕೂಡ ಈ ಪರಂಪರೆಯನ್ನ ತಿಳ್ಕೊಳ್ತಾ ಇದ್ದಾರೆ. ಆದ್ರಿಂದ ಇಲ್ಲೂ ಕೂಡ ಯಾವ ರೀತಿ ನಮ್ಮ ದೇಶದ ಈಶಾನ್ಯ ಭಾಗದಲ್ಲಿ ಜನಜನಿತವಾಗಿದೆಯೋ ಈಗ ಇಲ್ಲೂ ಕೂಡ ಇದು ಜನಜನಿತವಾಗ್ತಾ ಇದೆ. ಸೊ ಇದರ ಮೂಲ ಉದ್ದೇಶ ಇರೋದು ಈ ಚೀವರವನ್ನ ಯಾರು ವರ್ಷವಾಸವನ್ನು ಸಂಪೂರ್ಣಗೊಳಿಸಿರ್ತಾರೋ ಅಂತವರಿಗೆ ಇದನ್ನ ನೇಯ್ದು ದಾನವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದನ್ನ ಕಠಿಣ ಅಂತ ಕೇಳ್ತಾರೆ. ಒಂದು ಈ ಭಿಕ್ಷುಗಳ ಕಡೆಗಳಲ್ಲಿ ಕೂಡ ಕಠಿಣವಾಗಿ ಅವರು ಅದನ್ನ ಪಾಲನೆ ಮಾಡಿರ್ತಾರೆ. ಅದಕ್ಕೆ ಅನುಗುಣವಾಗಿ ಈ ಉಪಾಸಕ ಉಪಾಸಿಕೆಯರು ಕೂಡ ಕಠಿಣವಾಗಿ ತನ್ನ ಅಷ್ಟಶೀಲಗಳನ್ನ ತಗೊಂಡು, ಎಲ್ಲರೂ ಅದನ್ನ ಮಾಡಲ್ಲ, ಅದನ್ನ ಶೀಲದಲ್ಲಿ ಅಷ್ಟಶೀಲವನ್ನ ತಗೊಂಡು ಅವರು ಅದನ್ನ ಸಂಕಲ್ಪದೊಂದಿಗೆ ನಾಳೆ ಬೆಳಿಗ್ಗೆವರೆಗೆ ಸಂಕಲ್ಪವನ್ನ ಮಾಡಿ ಅಲ್ಲಿವರೆಗೂ ಮುಗಿಸಿ ಅದನ್ನ ಕೊಡ್ಬೇಕು. ಅದರ ನಿಯಮ ಇದೆ. ಆ ನಿಯಮದ ಒಳಗಡೆ ಅದನ್ನೆಲ್ಲವನ್ನ ತಯಾರಿ ಮಾಡಿ ಕೊಡ್ತಕ್ಕಂಥ ಪ್ರಕ್ರಿಯೆ ಇದೆ. ಅದರ ಮೂಲ ಉದ್ದೇಶ ಇವತ್ತಿನಿಂದ ಯಾವಾಗ ಭಗವಾನ್ ಬುದ್ಧರ ಕಾಲದಲ್ಲಿ ವಿಶಾಖ ಮಾತೆಯಿಂದ ಆರಂಭವಾದಂತ ಈ ಸಂಸ್ಕೃತಿ ಇವತ್ತಿನವರೆಗೂ ಎಲ್ಲೂ ಕೂಡ ನಿಲ್ಲದೆ ಜಗತ್ತಿನಾದ್ಯಂತ ಈ ಪ್ರಕ್ರಿಯೆ ನಡೀತಾ ಇರೋದು. ಸೊ ಇಡೀ ಬೌದ್ಧ ಸಮಾಜಕ್ಕೆ ಒಂದು ಹೆಮ್ಮೆ ಅಂತ ಹೇಳ್ಬೋದು.
ಬೌದ್ಧ ಧರ್ಮ ಒಂದು ಶಾಂತಿ, ನೆಮ್ಮದಿ, ಸೌಹಾರ್ದತೆ ಎಷ್ಟು ಸಂತೋಷ. ಅದೇ ಈ ತತ್ವ ಸಿದ್ಧಾಂತಗಳು ಬೇರೆ ದೇಶದಲ್ಲಿ ಅಳವಡಿಸಿಕೊಂಡು ಎಷ್ಟು ಫಾಸ್ಟ್.
ಮುಂದುವರ್ಸಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಅನ್ನೋದು ಅಳವಡಿಸ್ಕೊಳ್ಳೋದಕ್ಕೆ ಒಂದು 100 ವರ್ಷಗಳ ಹಿಂದೆನೇ ಇದ್ದಾರಲ್ಲ ಗುರುಗಳೇ. ಬೌದ್ಧ ಧರ್ಮ ನಮ್ಮ ಭಾರತ ದೇಶದಲ್ಲಿ ಮುಂದೆ ಬರುತ್ತಾ?
ಸೊ ಖಂಡಿತ ಬರುತ್ತೆ. ಯಾಕಂದ್ರೆ ಜನ ಪ್ರಜ್ಞಾವಂತರಾಗ್ತಾ ಇದ್ದಾರೆ. ಹಿಂದೆ ಎಲ್ರಿಗೂ ವಿದ್ಯೆಯ ಕೊರತೆ ಇತ್ತು, ತಿಳುವಳಿಕೆಗಳ ಕೊರತೆ ಇತ್ತು, ಜನ ಮೌಢ್ಯದಲ್ಲಿ ಇರ್ತಾ ಇದ್ರು. ನಮ್ಮ ಬದಲಾವಣೆ, ನಮ್ಮ ರಕ್ಷಣೆ ಇನ್ಯಾರೋ ಮಾಡ್ತಾರೆ, ಕಾಣದೇ ಇರ್ತಕ್ಕಂಥ ಶಕ್ತಿ ಮಾಡತ್ತೆ ಅಂತಕ್ಕಂಥ ನಂಬಿಕೆಯಲ್ಲಿದ್ರು. ಈಗ ಜನ ವಿದ್ಯಾವಂತರಾಗಿದ್ದಾರೆ, ವಿಜ್ಞಾನ ಬೆಳೀತಾ ಇದೆ, ಅದರಿಂದ ಇವರಿಗೆ ಅರಿವಾಗ್ತಾ ಇದೆ, ಓ ಇಲ್ಲ, ನಮ್ ರಕ್ಷಣೆ ನಾವೇ ಮಾಡ್ಕೋಬೇಕು, ಮಾರ್ಗದರ್ಶಕರು ಮಾತ್ರ ನಮ್ಗಿರ್ತಾರೆ. ಅದರಿಂದ ಅದನ್ನು ಬಹಳ ಸ್ಪಷ್ಟವಾಗ್ತಾ ಇರೋದ್ರಿಂದ ಈಗಿನಿಂದ ನಮ್ಮ ಲೋಕಲ್ ಜನ ಕೂಡ ಇದ್ರಲ್ಲಿ ಭಾಗವಹಿಸ್ತಾ ಇದ್ದಾರೆ ನೋಡಿ. ಈ ಉತ್ಸವದಲ್ಲಿ ಸಾಮಾನ್ಯ ಜನ ಕೂಡ ಇವತ್ತು ಒಳ್ಳೆ ಬಟ್ಟೆ ನೇಯೋದ್ರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇದೇನ್ ಸಾಧ್ಯ ಆಯ್ತು? ಅವರು ಈ ಬೌದ್ಧ ಧರ್ಮನ ಸ್ವೀಕಾರ ಮಾಡಿಕೊಂಡು ಸಂಪೂರ್ಣವಾಗಿ ಅವರು ಬೌದ್ಧರಾಗಿ ಆ ಸಂಸ್ಕೃತಿ, ಸಂಸ್ಕಾರ ಸಂಸ್ಕೃತಿಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಸಾಧ್ಯತೆ ಆಗಿದೆ. ಆದ್ರಿಂದ ಖಂಡಿತವಾಗ್ಲೂ ಮುಂದಿನ ದಿನಮಾನಗಳಲ್ಲಿ ಬಹಳ ಶೀಘ್ರವಾಗಿ ಬೆಳೆಯುತ್ತೆ. ಈಗಾಗಲೇ ನೀವು ಮೈಸೂರಲ್ಲಿ ನಡೆದಿರ್ತಕ್ಕಂಥ ಸಮಾವೇಶಗಳನ್ನು ನೋಡ್ಬೋದು, ಲಕ್ಷಾಂತರ ಜನ ಸೇರಿದ್ದಾರೆ. ಅವರೆಲ್ಲರೂ ಕೂಡ ಸಂಸ್ಕಾರ ಕಲಿತಾ ಇದ್ದಾರೆ. ಇನ್ ಕೆಲವೇ ವರ್ಷಗಳಲ್ಲಿ ಅವರೆಲ್ಲರೂ ಕೂಡ ಸುಸಂಸ್ಕೃತರಾಗಿ ಬೌದ್ಧ ಸಂಸ್ಕಾರವನ್ನ ಕಟ್ಟಿ ಬೆಳೆಸ್ತಕ್ಕದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ.
Sādhu, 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 sādhu.